ಫಸ್ಟ್ ಆಫ್ ಆಲ್ ಕೆಡಿ ಡಿ ಏನ್ ಗೊತ್ತಾ ಕೆಡಿ ಅಂದ್ರೆ ಏನು ಅನ್ನೋದು ಫಸ್ಟ್ ತಿಳ್ಕೊಬೇಕಲ್ಲ ನಾವೆಲ್ಲರೂ ಹೌದು ಕೆಡಿ ಅಂದ್ರೆ ಫಸ್ಟ್ ಬರ ನಿನ್ನ ಕೂತ್ಕೊಂಡಿರ್ತಾರೆ ಯಾ ಇವನು ನೋಡಿ ಎಲ್ಲಾರು ಯಾತಾರೆ ಆಗಿ ಈ ಮಖ ನೋಡು ಯಾವಾಗಲೂ ನಗ್ತಾ ಇರುತ್ತೆ ಸೌಮ್ಯವಾಗಿ ವಿನಯವಾಗಿರ್ತಾನೆ ಆಕ್ಚುಲಾಗಿ ಇದು ನಿಜವಾದ ಫೇಸ್ ಇತ್ತು ಅಲ್ಲ ಒಂದು ಇದು ಆ್ಯಕ್ಚುಲಿ ತುಂಬ ಕಷ್ಟ ಆಕ್ಚುಲಿ ಆ ಥರ ಬದುಕೋದು ಕಷ್ಟ ಆ ಥರ ಇರೋದು ಕೂಡ ಕಷ್ಟ ಅದು ಇವನೊಳಗೆ ಒಬ್ಬ ಚಮತ್ಕಾರ ಇದ್ದಾನೆ ಮ್ಯಾಜಿಷಿಯನ್ ಅದು ಯಾವಾಗಲೂ ಪರ್ದೆನ ದೊಡ್ಡದಾಗಿ ಆಸೆ ಕನಸಲ್ಲ ದೊಡ್ಡದಾಗಿ ಯೋಚನೆ ಮಾಡಿ ಅದನ್ನ ಹಿಂಗೆ ತರಬೇಕು ಅನ್ನೋದು ಒಂದು ಆಟ ಇಟ್ಕೊಂಡು ಓಡಾಡ್ತಾನಲ್ಲ ಅದು ಈ ಪ್ರೇಮ್ ಆಮೇಲೆ ಈ ಸಿನಿಮಾ ಕೇಳಿ ಅಂದ ತಕ್ಷಣ ನನಗೆ ನೆನಪಾಗೋದು ತಾಕತ್ತು ಧೈರ್ಯ ಆಸೆ ಕನಸು ಕಲಾವಿದರ ದಂಡೆ ಎಲ್ಲರೂ ಎಲ್ಲ ಒಟ್ಟಿಗೆ ಸೇರಿ ಒಂದು ಸಿನಿಮಾ ಸರ್ ನೋಡಿದ್ರೆ ಇವತ್ತು ಅನ್ನಿಸೋದು ನಮಗೆ ಇದು ನಮ್ಮ ಗರ್ವ ಸರ್ ಇದು ಇವತ್ತು ಈ ಸ್ಟೇಜ್ ನೋಡಿದ್ರೆ ನಮಗೆ ನಮ್ಮ ಗರ್ವ ಆಮೇಲೆ ಕೆ ವಿ ಎನ್ ಪ್ರೊಡಕ್ಷನ್ಸ್ ಅಂದರೆ ನಮಗೊಂದು ಗರ್ವ ಸರ್ ನಮ್ಮಲ್ಲಿ ಇದ್ದೀರಾ ನೀವು ಅನ್ನೋದು ನಮಗೊಂದು ಸಂತೋಷ ವಿ ಆರ್ ಪ್ರೌಡ್ ಆ್ಯಂಡ್ ಇಸ್ ಅವರ್ ಪ್ರೈಡ್ ಸರ್ ಕೆ ವಿ ಎನ್ ಪ್ರೊಡಕ್ಷನ್ಸ್ ಇದ್ದರೆ ಈ ಥರ ಸಿನಿಮಾಗಳೆಲ್ಲ ಇನ್ನೂ ದೊಡ್ಡದಾಗ್ಲೂ ಯೋಚನೆ ಮಾಡ್ಬೋದು ಅನ್ನೋ ಒಂದು ಓಪ್ಸ್ ಕೊಟ್ಟಿದ್ದೀರಾ ನೀವು ನಂಬಿಕೆ ಕೊಟ್ಟಿದ್ದೀರಾ ಆ್ಯಂಡ್ ವಿ ಆರ್ ಸಲ್ಯೂಟ್ ಯು ಸರ್ ಎಲ್ಲರನ್ನು ಸೇರಿಸೋದು ಅಷ್ಟು ದೊಡ್ಡ ವಿಷಯ ಅಲ್ಲ ಸಿನಿಮಾ ಅಂದ ತಕ್ಷಣ ಫಸ್ಟ್ ಬಡ್ಜೆಟ್ ಹಾಕ್ಬಿಡ್ತೀವಿ ನಾವು ಇಷ್ಟೇ ಬಡ್ಜೆಟ್ಟು ಇಷ್ಟಲ್ಲಿ ಮುಗಿಬೇಕು ಅನ್ನೋದು ಅದಿಲ್ಲ ತಲೆಯಲ್ಲಿ ಅದಿದ್ದರೆ ಕನಸ್ಕೊಳ್ಳೋಕ್ಕಾಗಲ್ಲ ಫಸ್ಟು ಆ ಥರ ಕ ನನಗೆ ನಮ್ಮ ಅಪ್ಪ ಇದ್ದರು ಅಂದರೆ ಬಡ್ಜೆಟ್ ಅನ್ನೋದೇ ಗೊತ್ತಿರೋದಿಲ್ಲ ನಂಗೆ ಆ ಥರ ಸಿನಿಮಾ ಮಾಡ್ಕೊಂಡು ಬರ್ತಿದ್ದವು ನಾನು ಈ ಸಿನಿಮಾ ಶುರು ಮಾಡಿದಾಗಲೂ ಅಷ್ಟೇ ಆಮೇಲೆ ಇನ್ನೊಂದು ಮೇಯ್ನಾಗಿ ಏನು ಗೊತ್ತಾ ಯಾರಿಗೂ ಗೊತ್ತಿಲ್ದಿರೋದು ಧ್ರುವ ಸರ್ಜ ಯಾವುದೇ ಸಿನಿಮಾದಲ್ಲಿದ್ದರೂ ಅದು ಮೂರು ವರ್ಷಕ್ಕೆ ಮುಂಚೆ ಮುಗಿಯೋದಿಲ್ಲ ಅದು ಅದು ಹೆಂಗೋ ಮೂರು ವರ್ಷ ತೊಗೊಂಡ್ಬಿಡುತ್ತೆ ಕರೆಕ್ಟಾ ಅದು ನೀನ್ ಫಸ್ಟ್ ಇಂದ ಪ್ಲಾಟ್ಫಾರ್ಮ್ ಹಾಕೊಂಡ್ ಬಂದಿರೋನಿ ಯಾವ ಸಿನಿಮಾ ಮಾಡಿದ್ರೆ ಮೂರು ವರ್ಷಕ್ಕೊಂದು ಸಿನಿಮಾ ಮಾಡೋ ಅಭ್ಯಾಸ ಅವ್ಗೆ ಕರೆಕ್ಟಾ ಹೇಳ್ಬಾರ್ದೆ ಇವೆಲ್ಲ ಬಟ್ ನನಗೆ ನಾನು ಏನ್ ಬಾಯಿ ಸುಮ್ಮನೆರಲ್ಲ ಹೇಳ್ಬಿಟ್ಟು ಅವ್ರು ಏನೇ ಹೇಳಿದ್ರು ನಮ್ಗೆ ಆಶೀರ್ವಾದನೆ ಅವ್ರು ಏನ್ ಆಮೇಲೆ ನಾವು ನಮಗ್ ಹೇಳಿದೆ ನಾನು ನಿಮ್ಗೆ ಯಾರಿಗೂ ಹೇಳ್ತಿದ್ದೆ ಅವ್ರು ಪ್ರತಿ ಒಂದು ಶಾರ್ಟು ಪ್ರತಿಯೊಂದು ಸಾಂಗ್ ಲೈನು ಪ್ರತಿಯೊಂದು ಇದು ನಾನು ಏನೋ ಹೇಳ್ತೀವಲ್ಲ ಯಾವ್ದೋ ಒಂದು ಕೂದ್ಲು ಅದಕ್ಕೂ ಸಮ ಅಲ್ಲ ನಾವು ಯಾರು ಅವ್ರಿಗೆ ಒಂದು ನನಗೆ ಪ್ರೇಮಿ ಸಿನಿಮಾಗೆ ಸರ್ ವೆಂಕಟ ನಿಮಗೆ ನಿಮಗೆ ಇದು ನನ್ನ ಗೆಟಪ್ ಮಾಡೋದಕ್ಕೆ ಹದಿನೈದು ಜನ ಹತ್ತು ದಿನ ನಮ್ಮ ಮನೆಗೆ ಬಂದಿದ್ದಾರೆ ಎಸ್ ಸರಿ ಸರ್ ಟೆನ್ ಡೇಸು ಸಿನಿಮಾ ಲಾಕ್ಟ್ ಮಾಡೋದು ಸಿಕ್ಸ್ ಡೇಸು ಬರೀ ನನ್ನ ವಿಗ್ನ ಜುಟ್ಟು ಸರಿ ಇವನು ಇದು ಇದಿಂಗ್ ಬರ್ಬೇಕು ಸರ್ ವಿಗ್ ಚೇಂಜ್ ನೆಕ್ಸ್ಟ್ ಅದೇವಿಗೆ ಬರ್ತಾ ಇದೆ ನನಗೆ ಆರು ದಿವಸ ಅದೇವಿಗೆ ಬಂದಿರೋದು ಒಂದು ಒಂದು ಕೂದಿ ತೆಗೆದಿರ್ತಾನೆ ಅಷ್ಟೇ ಆ ಥರ ಆಮೇಲೆ ಸರ್ ಸರ್ ಸಂಜಯ್ ದತ್ ಸರ್ ಅವ್ರು ನೋಡೋದಕ್ಕೆ ಮಾತ್ರ ಆ ಥರ ತಾಕತ್ತು ಹಂಗೆ ಕಾಣಿಸ್ತಾರೆ ಸರ್ ಆದರೆ ಅವ್ರ ಒಳಗೆ ಸುನಿಲ್ ದತ್ ಅವ್ರ ಮನಸ್ಸೇ ಯಾವಾಗಲೂ ಇರೋದು ಅವ್ರಿಗೆ ಅದು ಯಾವಾಗ ಕಾಣಿಸುತ್ತೆ ಅದು ಯು ಕೆನ್ ಸಿ ಸುನಿಲ್ ದತ್ ಇನ್ ಯುವರ್ ಆರ್ಟ್ ಸರ್ ಆಲ್ ದ ಟೈಮ್ ದ ವೇ ಯು ಸ್ಪೀಕ್ ಟು ಅರ್ಸ್ ಅನ್ ದ ವೆರಿ ವೆರಿ ಸಾಫ್ಟ್ ಯುವರ್ ಬಟ್ ನಾಟ್ ಇನ್ ಯುವರ್ ಲುಕ್ಸ್ ಆ್ಯಂಡ್ ಪಟಾಯ ಪಟಾಯ ವೆನ್ ಐ ಪಾಸ್ಟ್ ಮೆಟ್ ಇನ್ ಪಟಾಯ ಆಕ್ಚುಲಿ ನಂದೊಂದು ಶೂಟಿಂಗ್ ಪಟಾಯ ಅಲ್ಲಿ ಅವ್ರದ್ದು ಶೂಟಿಂಗು ಇವಾಗ ಸೋ ಗ್ರೇಟ್ಫುಲ್ ಅಂದ್ರೆ ಅವಾಗ ಏನು ಮಾಡೋದು ಅಂದರೆ ಅವ್ರದ್ದು ಕ್ಯಾರಾವನ್ ಇತ್ತು ನಮ್ಮದು ಕನ್ನಡ ಪ್ರೊಡಕ್ಷನ್ ಅಲ್ಲ ಕ್ಯಾರಾವನ್ ಫಾರಿನಲ್ಲಿ ಕೊಡಲ್ಲ ನಮಗೆ ಬೇರೆ ಪ್ರೊಡಕ್ಷನ್ ಕಳಿಸ್ಕೊಟ್ಟೆ ಅವ್ರಿಗೆ ಆಮೇಲೆ ಅಲ್ಲಿ ಅವ್ರು ಈ ಗೇದ ಗೆದ ಟು ಮೀ ಈ ದಿ ದಿಂಟಿ ಒಂದು ನೋಮ್ ಇದ್ದೇನೆ ಆ್ಯಕ್ಚುಲಿ ಅವ್ರು ಕರೆದ್ಬಿಟ್ಟು ಏದ ಕ್ಯಾರಾಮನ್ ಅಂದ್ಬಿಟ್ಟು ಹೋದವರು ಅವರು ಸೊ ಥ್ಯಾಂಕ್ ಯು ವೆರಿ ಮಚ್ ಸರ್ ಆ್ಯಂಡ್ ಆಪ್ಕ ಫಸ್ಟ್ ಫಿಲಿಮ್ ಇರೋ ಆಪ್ಕ ಕೇತ ಆ್ಯಂಡ್ ಐ ಡಿಡ್ ದಟ್ ಫಿಲಿಮ್ ಯುವರ್ ಕ್ಯಾರೆಕ್ಟರ್ ಇನ್ ಕನ್ನಡ ಸರ್ ಐ ಪ್ಲೇಡ್ ದ ಟ್ರೋಲ್ ಇವ್ರು ಆ್ಯಕ್ಚುಲಿ ಪಿತಾಮ ಅಂತ ನಾನೇ ಆ್ಯಕ್ಟ್ ಮಾಡಿದ್ದೆ ಆ ಕ್ಯಾರೆಕ್ಟರ್ ಆ್ಯಕ್ಟ್ ಮಾಡಿದ್ದು ಸೊ ಎಲ್ಲೋ ವಿ ನೋ ಈಚ್ ಅದರ್ ಸರ್ ವಿ ಆರ್ ಬೀನ್ ದೇರ್ ಟುಗೆದರ್ ನೋಯಿಂಗ್ಲಿಯರ್ ಆ್ಯಂಡ್ ವಿ ವಿರ್ ಬೀನ್ ಲಿಂಕ್ಡ್ ಫ್ರಮ್ ಸಚ್ ಎ ಲಾಂಗ್ ಟೈಮ್ ಅದೊಂದು ಖುಷಿ ಕೊಡುವಂಥ ವಿಷಯ ಬೇಸಿಕಲಾಗಿ ಇಲ್ಲ ಹೇಳಲ್ಲ ಕ್ಯಾರೆಕ್ಟರ್ ಹೇಳಲ್ಲ ನಾನು ಹತ್ತು ಸರಿ ಬಂದ ಆದ್ರೆ ಇವತ್ತರೆಗೂ ಕತೆ ಹೇಳಿಲ್ಲ ಕಣ ನನಗೆ ಇವತ್ತರೆಗೂ ನಾನು ಏನು ಮಾಡಿದ್ದೀನಿ ನನಗೆ ನಮ್ಮ ಅಪ್ರೆ ಗೊತ್ತಿಲ್ಲ ಒಂದೇ ಅವನು ನಿಮ್ಗೆ ಯಾಕೆ ಕಣ ನೀವು ಬಂದು ಹೋಗಿ ಬಂದ ಆಮೇಲೆ ಕೊನೆಗೆ ಪಾರ್ಟ್ ಟ್ವೆಲ್ ಮೇಜರಾಗಿದೆ ಅಂತ ಇವಾಗ ಒಂದು ಬಾಂಬ್ ಇಟ್ಟವನೆ ನನ್ನ ತಲೆ ಮೇಲೆ ಹೊರದಿಲ್ಲ ಅದು ಗೊತ್ತಿಲ್ಲ ಬಾ ಪಾರ್ಟ್ ಟೂ ಅಲ್ಲೇ ಸರ್ ನಿಮ್ಮದು ಮೇಯ್ನ್ ಅಂತ ಇಟ್ಟವನೆ ಓಕೆ ವಾಟ್ ಎವರ್ ಇಟ್ ವೆರಿಟೀಸ್ ಒಂದು ದೊಡ್ಡ ಪ್ರೊಡಕ್ಷನ್ನು ಒಂದು ಕೆ ವಿನಂಥ ಪ್ರೊಡಕ್ಷನು ನಮ್ಮ ಸುಪ್ರೀತ್ ಅವರು ಇಲ್ಲಿ ಅವರು ಎಲ್ಲ ಜೊತೆಯಲ್ಲಿ ಬಂದಾಗ ನಿನ್ನಂಥವ್ರು ಆಸೆ ಕನಸ್ಕೊಂಡಾಗ ನಮ್ಮದು ಪಾತ್ರ ಚಿಕ್ಕದಿರಲಿ ಇಲ್ಲದಿರಲಿ ನಿಮ್ಮ ಜೊತೆ ಇರೋದು ನಮ್ಮ ಧರ್ಮ ಅಂದ್ಕೊಂಡು ಬಂದು ಸೇರಿದ್ದೀವಿ ನಾವೆಲ್ಲ ಟು ಬಿ ವಿತ್ ಡ್ರೀಮ್ಸ್ ಎಲ್ಲರೂ ಇರಬೇಕು ಎಲ್ಲೋ ನಾವು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತೀವಿ ನಮ್ಮಿಂದ ಎಷ್ಟು ಒಳ್ಳೇದಾಗುತ್ತೆ ಸಿನಿಮಾ ಅನ್ನೋದು ಗೊತ್ತಿಲ್ಲ ರಮೇಶ್ ಆಗಲಿ ನಾವಾಗಲಿ ವಿ ಜಸ್ಟ್ ಕಮ್ ವಿತ್ ಬ್ರಾಡ್ ಮೈಂಡೆಡ್ನೆಸ್ ಓಕೆ ಒಂದು ದೊಡ್ಡ ಪರದಲ್ಲಿ ಒಂದು ದೊಡ್ಡ ಸಿನಿಮಾ ನಮ್ಮದೇ ಸಿನಿಮಾ ಅಲ್ಲ ಫೈನಲ್ ನಮ್ದು ಕನ್ನಡ ಸಿನಿಮಾ ಅಂದಾಗ ವಿ ಶುಡ್ಫುಲ್ ಹ್ಯಾಪಿ ವಿತ್ ದಟ್ ಪಿಕ್ಚರ್ ಅನ್ನೋದು ನಮ್ಮ ಖುಷಿ ಸೊ ಆ ಖುಷಿಯಲ್ಲಿ ಒಬ್ಬ ಡೈರೆಕ್ಟ್ರಿಗೆ ಒಬ್ಬ ಕನಸುಗಾರನಿಗೆ ಈ ಕನಸುಗಾರ ಸಾಥ್ ಕೊಡೋದು ಎಷ್ಟು ಮುಖ್ಯ ಆಗ್ಬೇಕು ಅಷ್ಟು ಕೊಡಬೇಕು ಅನ್ನೋದಕ್ಕೆ ತುಂಬ ಮೈನಾಗಿ ಬಂದಂಥ ಸಿನಿಮಾ